ಹುಲಿ ಬರ್ತಾವ.
ನೀನ ಒಂದು ಹುಲಿನ? ನಮ್ಮ ಜೊತೆ ಎರಡು ಸಣ್ಣ ಕೂಸುಗಳದಾವು. ಎರಡು ಸಣ್ಣ ಕೂಸುಗಳಿಗೆ ಊಟ ಮಾಡಿಸಿ ಆಮೇಲೆ ಊಟ ಮಾಡ್ತೀವಿ ನಾವು. ಯಾವ್ದು ಕೂಸತ್ತಲ್ಲ, ಮೂರನೇ ಕೂಸು.
ನೋಡ್ರಿ, ಕೆಳಗ್ ಕೂಡಕತ್ತಾರ. ಮಲ್ನಾಡಡಿಕೆ ಮೈಸೂರು ವಿಳ್ಯದೆಲೆ ಬೆಳೆದರೆ ಕೆಂಪು ಅಂತ ಹಾಡೈತಲ್ರಿ.
ಹಾ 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 ಹಾಡ ಯಾರ್ಯಾರು ಕೇಳಿರಿ ಒಂದ್ಸಲ ಕಿವಿ ಮುಚ್ಕೋರಿ. ನಮ್ಮ ಉದಯ ಹೆಚ್ಚ ಹಾಡಾಡಲ್ರಲ್ಲ,
ಕಿವಿ ಯಾಕೆ ಮುಚ್ಕೋಬೇಕು?
ಅಚ್ಚನ ಹಾಡಾಡಿ ಅದಕ್ಕೆ.
ಹಾಡಿತ್ತು ಒಂದು ಹಾಡಿದ್ನೆ. ಮಲ್ನಾಡಡಿಕೆ
ಏ ಮತ್ತೆ ತಾತ್ರಿ ಸ್ವಲ್ಪ ಹಾಡ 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 ಹಾಡ.
ಮಲ್ನಾಡಡಿಕೆ ಮೈಸೂರು ವಿಳ್ಯದೆಲೆ ಕೆಂಪು,
ನಿನ್ ಕಡೆ ಕ್ಯಾಮ್ರಾ ಹಿಡ್ದಾರ. ಪೂರಾ ನೀನು
ನೀನು ಕುಡಿ ನಾನು ಕುಡಿದಡೆ ತಂಪು. ನಾವಾಡುವ ನುಡಿಯೇ ಗಂಧದ ಗುಡಿ.
ಕನ್ನಡ ನುಡಿ, ನಾವಾಡುವ ನುಡಿಯೇ ಕನ್ನಡ ನುಡಿ.
ಕನ್ನಡ ನುಡಿ, ಕನ್ನಡ ನುಡಿ.
ಓಹೋ ಓಹೋ. ಸ್ನೇಹಿತರಲ್ಲಿ ಊಟಕ್ಕೆ ಸ್ಟಾಪ್ ಮಾಡೀವ್ರಿ. ಟೈಮ್ 2:30 ಆಗೈತಿ. ನೇಚರ್ ಎಷ್ಟು ಚಂದ ಐತಿ ನೋಡ್ರಿ. ಯಲ್ಲಾಪುರ ಇನ್ನೊಂದು ಭಾಳ ಅಂದ್ರೆ ಒಂದು 9 ಕಿಲೋಮೀಟ್ರ್ ಇರ್ಬೇಕ್ರಿ ಬಹುತೇಕ. ಯಲ್ಲಾಪುರ 9 ಕಿಲೋಮೀಟ್ರ್ ಹೊಲ್ಸ್ಕೊಳೈತ್ರಿ. ನೋಡ್ರಿ ಪ್ರಕೃತಿ ಎಷ್ಟು ಚಂದ ಐತಿ.
ಹೆಂಗೂ ರೋಡ್ ಕಡೆ ಸೈಡ್ ಉಳಿದು ಯಾರು ಬಂದು ಹೋಗಕ್ಕೆ. ಈಗ ಗಾಡಿ ಹಿಂದೆ ಇಲ್ಲೇ ಕೂತಿವತ್ತಕ್ಕ ಈಗ ಹೋಗಕ್ಕೆ ಬರೋಕೆ ಯಾರು ಇಲ್ಲ.
ನೋಡಿ ಸ್ನೇಹಿತರೆ, ಈ ಕಾಡ್ನಾಗ ಊಟ ಮಾಡತ್ತೀವಿ. ಇಲ್ಲಿ ದೋಸೆ ಚೀಲದ ಹುಲಿ ಬರ್ತಾವ.
ನೀನ ಒಂದು ಹುಲಿನ?
ಪಪ್ಪ ವಿಡಿಯೋ ಮಾಡ, ಅಲ್ಲಿಂದ ಬರ್ತೀನಿ, ವಿಡಿಯೋ ಮಾಡ.
ಮಾಡೋಣ.
ಸ್ನೇಹಿತರೆ, ಚಪಾತಿ, ಕ್ಯಾಬೇಜ್ ಪಲ್ಯ, ಶೇಂಗಾದ ಹಿಂಡಿ, ಮೊಸರು ಖಾಲಿಯಾಗಿತ್ತು ಮುಂಜಾನೆ.
ಮೊಸರು ಮೊಸರು ಅದಕ್ಕೆ ಖಾಲಿ ಮಾಡಿದೆ. ಹಾಂ,
ಉಪ್ಪಿಟ್ಟು ಹಾಕೊಂಡು ತಿಂದಾನೆ ಎಲ್ಲ ಉದಯನ.
ಅಜ್ಜ, ಹೆಂಗ ಅನ್ಸದ ಊಟ?
ಊಟ ಫಸ್ಟ್ ಕ್ಲಾಸ್ ಆಗೈತಿ.
ಹಾಂ.
ಮೊಸರ ಉದಯ ಎಲ್ಲ ಆಗಿ ಮಾಡ್ಯಾನ.
ಸಿಂಪಲ್ ಸಿಂಪಲ್ ಊಟ ಇದ್ರು
ಹಾಂ.
ಊಟ ಮಾಡೋದು ಫಸ್ಟ್ ಕ್ಲಾಸ್.
ಜಾಗ ಜಾಗ ಎಂತ ಐತಿ?
ಜಾಗ ಫಸ್ಟ್ ಕ್ಲಾಸ್ ಐತಿ.
ಹ್ಞೂ, ಅದಕ್ಕೆ ಊಟ ಇದನ್ನತ್ತೈತಿ, ರುಚಿ ಆತತಿ. ಇಂಥದ್ರ ಬಂದು ಊಟ ಮಾಡ್ತಿಲ್ಲ, ಅದೊಂದು ರೀತಿ ರುಚಿ ಇದ್ದಂಗೆ.
ಡೈಲಿ ಏನು ರುಚಿ ಐತಲ್ಲ?
ಡೈಲಿ ರುಚಿ ಆತ.
ಡೈಲಿ ಕಾಡ್ನಾಗ ಬಂದು ಕೊಡ್ತೀವಿ ಅಂತ.
ನೋಡಿ ಸ್ನೇಹಿತರೆ, ಮಸಾಲೆನ ಇದ್ರಾಗ ಯಾವುದೇ ರೀತಿ ಮಸಾಲೆ ಹಾಕಿಲ್ಲ. ಮಸಾಲೆ ಹಾಕಿಲ್ಲ ಅಂದ್ರೂ ಕೂಡ ಭಾರಿ ಫಸ್ಟ್ ಕ್ಲಾಸ್ ನಂಬರ್ 1 ಆಗೈತ್ರಿ ಅನ್ನ. ಬರ್ರಿ ಊಟ ಮಾಡೋಣ ಅಂತ ಮಸಾಲೆ ಬಂದೀನಿ.
ನೋಡಿ ಸ್ನೇಹಿತ,
ಎಷ್ಟು ಫಸ್ಟ್ ಕ್ಲಾಸ್ ಆಗಿತ್ತು ಮಸಾಲೆನ.
ನಮ್ದು ಊಟ ಆಗೈತಿ. ನಮ್ಮ ಪಪ್ಪ ದಿನ ಊಟ ಆಗಿಲ್ಲ ನೋಡ್ರಿ. ಡ್ರೈವರ ಹಿಂದೆ ಬಿದ್ದಾನ್ರಿ.
ನಾವೆಲ್ಲರೂ ಊಟ ಮಾಡಿ ಆಮೇಲೆ ಮಾಡ್ತೀವಿ ಊಟ ನಾವು.
ಇನ್ನಮ್ಮ ಇನ್ನಮ್ಮ ಹೇಳು.
ನಮ್ಮ ಜೊತೆ ಎರಡು ಸಣ್ಣ ಕೂಸುಗಳದಾವು. ಎರಡು ಸಣ್ಣ ಕೂಸುಗಳಿಗೆ ಊಟ ಮಾಡಿಸಿ ಆಮೇಲೆ ಊಟ ಮಾಡ್ತೀವಿ ನಾವು. ಯಾವ್ದು ಕೂಸತ್ತಿಲ್ಲ, ಮೂರನೇ ಕೂಸು.
ನೋಡ್ರಿ, ಕೆಳಗೆ ಕೂಡಕತ್ತಾರ.
ಖುಷಿ ಕಾಲ ಇಲ್ಲ ಹಿಡಿಯಲ್ಲ.
ಅಜ್ಜಾಗ ಸಿನಿಮ್ಯಾಟಿಕ್ ಮಾಡ್ತೊ ತಗೊಳತ್ತೀನಿ ನೋಡಿ ಸ್ನೇಹಿತರೆ. ಹಿಂಗ ಸ್ಟೇಟ್ ಹೋದ್ರೆ ಇಲ್ಲೊಂದು ಸಾಲಿ ಬರ್ತೈತಿ. ಆ ಸಾಲಿ ಯಾರಿಗೆ ಗೊತ್ತು? ನಮ್ಮ ಒಟ್ಟು ಊಟಕ್ಕೆ ಜಾಗ ಸಿಕ್ಕದ ಅಷ್ಟ ಸಾಕು ನಮಗೆ. ಇದು ನೋಡ್ರಿ, ಸ್ಟೇಟ್ ಹೆಂಗೈತಿ ನೋಡ್ರಿ. ದಟ್ಟ ಅರಣ್ಯ. ಒಂದು ಕಾಂತಾರ ಪಿಕ್ಚರ್ ಅದು ಇಂಥ ಕಾಡ್ನಾಗ ಮಾಡಿರ್ತಾರೆ. ಮಾಡ್ಯಾರಿಲ್ಲ, ಅದು ಯಾವ್ದು ಯಾರಿಗೆ ಗೊತ್ತು, ಯಾವ ಕಾಡು ಗೊತ್ತಿಲ್ಲ. ಒಟ್ಟು ಇಂಥ ಕಾಡ್ನಾಗ ಮಾಡಿರ್ತಾರೆ ಕಾಂತಾರ ಒಂದು ಪಿಕ್ಚರ್ನಾಗ. ನೋಡ್ರಿ, ನಮ್ಮ ರಥ, ನಮ್ಮ ರಥ ನೋಡ್ರಿ, ಇಲ್ಲೇ ಐತಿ. ನಮ್ಮ ರಥದ ಹಿಂದೆ ಊಟಕ್ಕೆ ಕೂತೀವಿ ನೋಡಿ ಸ್ನೇಹಿತರೆ. ಅಲ್ಲ ನೋಡ್ರಿ, ಮಂಗೆ ಅದ ಅಲ್ಲೈತಿ ನೋಡಿ ಸ್ನೇಹಿತರೆ. ಮಂಗ್ಯಾನ್ ಜೂಮ್ ಮಾಡ್ತೀವಿ
ಬತ್ತನ.
ನೋಡ್ರಿ. ಇಲ್ಲ ಬರಾಕತ್ತೈತಿ
ಇಲ್ಲಿ ಮಂದಿ ಕೂತು ಊಟ ಮಾಡ್ಯಾರತ್ತೆ, ಯಾಕಂದ್ರೆ ಇಲ್ಲೆಲ್ಲ ಕುರ್ಕುರಿ ಚಿಪ್ಸ್ ಬಿದ್ದಾವ ಹಾಳಿವು.
ನೋಡಿ ಸ್ನೇಹಿತರೆ.
ನ್ಯಾಕ್ಸ್ ಬ್ಯಾಟ್ ತರ್ತಾರೆ.
ಸ್ನೇಹಿತರೆ, ಅಲ್ಲಿ ಮಂಗ್ಯ ಬರಾಕತ್ತೈತಿ. ನಾ ಒಳಗೆ ಬಂದು ಕೂತೀನಿ, ಮೊಬೈಲ್ ಕಸ್ಕೊಂಡಿದ್ದಿತ್ತಂತ. ನೋಡ್ರಿ, ಅಲ್ಲಿ ಮಂಗ್ಯ ಬರತೈತಿ. ಅಲ್ಲೇ ಕೂತಲ್ಲ ನೋಡಿ ಸ್ನೇಹಿತರೆ. ಜೂಮ್ ಮಾಡ್ತೀನಿ ನೋಡ್ರಿ.
ಮಂಗ್ಯ ನೋಡಿ ಸ್ನೇಹಿತರೆ, ಮಂಗ್ಯ ಹುಯ್ ಹುಯ್. ನೋಡಿ ಸ್ನೇಹಿತರೆ, ಇಲ್ಲಿ ಮಂಗ್ಯ ಕೂತೈತಿ. ಇಲ್ಲಿ ನೋಡ್ರಿ, ಊಟ ಮಾಡತ್ತಾರ ಇನ್ನ ನಮ್ಮ ಪಪ್ಪಾರ. ಅಲ್ಲಿ ನಮ್ಮ ಅಜ್ಜಾರು ಮ್ಯಾವ್ ಮ್ಯಾವ್ ಅಂತ ಬೇಕು ಮಂಗ್ಯನ ಕಡೆ ಆತಾರ. ನೋಡಿ ಸ್ನೇಹಿತರೆ, ಊಟ ಕೂತಾರೆ ನೋಡ್ರಿ. ಓಯ್, thanks ಕೊಡಂತ ಆತಾರ ನಮ್ಮ ಪಪ್ಪಾರ. ನೋಡ್ರಿ ನೋಡ್ರಿ ಸ್ನೇಹಿತರೆ, ಪಪ್ಪಾರ ಹೆಂಗ್ ಮಾಡತ್ತಾರೆ. ನಮ್ಮ ಅಜ್ಜಾರ ಮತ್ತು ಪಪ್ಪಾರ ನಡುವೆ ಯುದ್ಧ, ಯುದ್ಧ ಅಲ್ಲ ಮಾತಾ. ನೋಡಿ, ಇನ್ನ ನಮ್ಮ ಪಪ್ಪಾರ್ದು ಊಟ ಮುಗ್ದಿಲ್ಲ. ಓಯ್ ಪಪ್ಪ ಪಪ್ಪ, ನೋಡ್ರಿ ನಮ್ಮ ಇಬ್ರು ಅಜ್ಜಿ ಇಲ್ಲಿ ಕೂತಾರ. ನೋಡ್ರಿ, ಬಸ್ ಹೋತು KSRTC. ನೋಡಿ ಸ್ನೇಹಿತರೆ, ಈ ಊಟ ಆಗೈತೆ ಇವ್ರದ್ದು.
ಮಂಗ್ಯಾಗಳು ಬಂದಾವ ನೋಡ್ರಿ.
ನೋಡ್ರಿ,
ಅಜ್ಜ ಮಂಗ್ಯ ಕೂತೈತಿ.
ಹೋದಾಗ ಮನೆ ಸೆಕೆ ಆಗತೈತೆ, ಅದಕ್ಕೆ ಹೊರಗೆ ಬಂದೆ.
ಸೇಮ್ ಅಂತ ಹಂಗೆ ಹಾಕೊಂಡ್ ಕೂತಾರ ಅವ್ರ ಕೆಂಪ್ ಬಂದು.
ಅಲ್ಲೊಂದು ಮಂಗೆ ಐತ್ರಿ ನೋಡ್ರಿ, ಮಂಗ್ಯಾನೇ ಮಂಗ್ಯ,
ದೊಡ್ಡಪ್ಪ ಕರ್ಕೊಂಬರೋಯ್ತು, ಇಬ್ರು ಸೇಮ್ ಆಗ್ತಿದ್ರಿ, ಅಂಗಿ ಅಂಗಿ ಸೇಮ್ ಕಲರ್.
ಮಂಗ್ಯ ಸಾಮ್ರಾಟ್, ಮಂಗ್ಯ ಸಾಮ್ರಾಟ್.
ಸ್ನೇಹಿತರೆ, ಊಟ ಮಾಡ್ಕೊಂಡ್ ಬಿಟ್ಟಿವ್ರಿ. ಟೈಮ್ 3:25 ಆಗೈತಿ. ಈಗ ಯಲ್ಲಾಪುರ ದಾಟಿ ಬಂದೀವ್ರಿ. ಸಿರ್ಸಿ ಹಾದಿ ಹಿಡ್ದೀವಿ. ಸಿರ್ಸಿ ಎಷ್ಟು ಕಿಲೋಮೀಟರ್ ಐತಿ ಇಲ್ಲಿಂದ? ಸಿರ್ಸಿ ಬಹುತೇಕ ಅಂದಾಜು ಒಂದು 50 ಕಿಲೋಮೀಟರ್ ಇರ್ಬೋದು. ನೋಡ್ರಿ, 4:30 ಅದು ನಾವು ಬಹುತೇಕ ಸಿರ್ಸಿ ಮುಟ್ತೀವಿ ಸ್ನೇಹಿತರೆ. ಊಟ ಮಾತ್ರ ಫಸ್ಟ್ ಕ್ಲಾಸ್ ಆತ್ರಿ. ಮನಗಂಡ ಮನಿದಿಂದ ಏನೋ ಇದನ್ನ ಡಬ್ಬಿ ಕಟ್ಕೊಂಡ್ ಬಂದಿರಲ್ಲ, ಭಾರಿ ಚಂದ ಊಟ ಸ್ನೇಹಿತರೆ. ನೋಡ್ರಿ, ಪ್ರಕೃತಿ ಸೌಂದರ್ಯ ಎಷ್ಟು ಚಂದ ಐತಿ, ತಂಪು ವಾತಾವರಣ ಐತಿ.
ಈಗ ಹೋಗೋಣ ಬನ್ನಿ ಸಿರಸಿಗೆ.
ನೋಡಿ ಸ್ನೇಹಿತರೆ, RSS ಪಥಸಂಚಲನ. ನೋಡಿ ಸ್ನೇಹಿತರೆ, ಇದು ಅಡಿಕೆ ಗಿಡ.
ಅಡಿಕೆ ಗಿಡ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇರೋದು ಅಡಿಕೆ ಗಿಡ. ಆಲ್ಮೋಸ್ಟ್ ಈ ಕಡೆ ಉತ್ತರ ಕರ್ನಾಟಕ, ಉತ್ತರ ಕನ್ನಡ ಭಾಗದಾಗ ಮತ್ತು ಕರಾವಳಿ ಭಾಗದ ವಿಶೇಷತೆ ಅದ್ರ ಪರಿಚಯ ಇರತೈತಿ. ಅಡಿಕೆ ಗಿಡ ಹೆಂಗಿರ್ತಾವ ಅಂತ ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ ಸ್ನೇಹಿತರೆ, ಮ್ಯಾಗಿನ ಕೇಳ್ತವೆ.
ನೋಡಿ ಸ್ನೇಹಿತರೆ, ಉದ್ದಕ್ಕೆ ಐತಲ್ಲ ಇದು ಅಡಿಕೆ ಗಿಡ. ಎಷ್ಟು ಉದ್ದ ಐತಿ ನೋಡ್ರಿ, ನಮ್ಮಟ್ಟಕ್ಕೆ ಇಲ್ಲ ಅದು.
ಸೈಡ್ ಐತಿ ಇಲ್ಲಿ ಅಡಿಕೆ ಗಿಡ ಎಷ್ಟು ಚಂದ ಐತಿ ನೋಡಿ.
ಬಾಜುಕ ಐತ್ರಿ. ವಾ, ಇಲ್ಲಿ ನೋಡ್ರಿ,
ಒಳಗೆ ಎಲ್ಲಿ ತೋಟ ಐತಿ,
ಎಲಿ ತೋಟ, ಎಲಿನೂ ಇದೆ ಕೆಳಗಡೆ
ಎಲ್ಲಿ ತೋಟನ ಅದಾವು
ವಿಳೆದೆಲೆ
ವಿಲೇಜಲ್ಲಿ.
ವಿಳ್ಯದಲ್ಲೇ.
ವಿಳೆದೆಲೆ.
ಮಲ್ನಾಡ್ ಅಡಿಕೆ ಮೈಸೂರು ವಿಳ್ಯದೆಲೆ ಬೆಳೆದರೆ ಕೆಂಪು ಅಂತ ಹಾಡ ಐತಲ್ರಿ.
ಹಾ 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 ಹಾಡ ಯಾರ್ಯಾರು ಕೇಳಿರಿ ಒಂದ್ಸಲ ಕಿವಿ ಮುಚ್ಕೋರಿ. ನಮ್ಮ ಉದಯ ಹೆಚ್ಚ ಹಾಡ ಹಾಡಲ್ರಲ್ಲ,
ಆ ಕಿವಿ ಯಾಕೆ ಮುಚ್ಕೋಬೇಕು?
ಅಷ್ಟ್ ಚಂದ ಹಾಡಾಡಿ ಅದಕ್ಕೆ.
ಹಾಡಿತ್ತು ಒಂದು ಹಾಡಿದ್ನೆ. ಮಲ್ನಾಡ್ ಅಡಿಕೆ,
ಏ ಮತ್ತೆ ತಾತ್ರಿ ಸರ್ಕಸ್ ಹಾಡ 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 ಹಾಡ.
ಮಲ್ನಾಡ್ ಅಡಿಕೆ ಮೈಸೂರು ವಿಳ್ಯದೆಲೆ ಕೆಂಪು, ಪುರ ನೀನು ಪುಡಿ ನಾನು ಕುಡಿದಡೆ ತಂಪು ತಂಪು.
ನಿನ್ ಕಡೆ ಕ್ಯಾಮ್ರಾ ಹಿಡ್ದಾರ ಹೋರ ನೀನು ಸುತ್ತಮುತ್ತ.
ಅದ ಕುಡಿದಡೆ ತಂಪು. ಇವು ನೋಡ್ರಿ, ನಮ್ಮ ಇಲ್ಲಿ ಪೂರ್ತಿ ಅಡಿಕೆ ಗಿಡನ ಐತಿ.
ಈ ಪೂರ್ತಿ ಅದ ಇಲ್ಲ, ಪೂರ ಅಡಿಕೆ ಗಿಡನ ಐತಿ.
ಯಾರ್ಯಾರ ಹಾಡ ಕೇಳಿದ್ರ ವಿಷ್ಣುವರ್ಧನ್ ಅವ್ರದ್ದು ಹಾಡ? ವಿಷ್ಣುವರ್ಧನ್ ಅಲ್ಲ, ವಿಷ್ಣುವರ್ಧನ್ ಅಲ್ಲ, ವಿಷ್ಣುವರ್ಧನ್ ಹೌದಲ್ಲ?
ವಿಷ್ಣು ದಾದಾ, ವಿಷ್ಣು ಅಪ್ಪಾಜಿ, ವಿಷ್ಣು ದಾದಾ. ಹಾ ಕರೆಕ್ಟ್ ಐತಿ.
ಹಾ, ವಿಷ್ಣುವರ್ಧನ್ ಅವ್ರದ್ದು ಹಾಡ ಯಾರ್ಯಾರು ಕೇಳಿಲ್ಲ ಪಟ್ ಪಟ್ ಕಮೆಂಟ್ ಕೇಳಿ. ಯಾರ್ಯಾರು ಕೇಳಿರ ಅವರು ಕಮೆಂಟ್ ಮಾಡಿ, ಈ ಹಾಡ ನಾವು ಕೇಳೀವಿ ಅಂತ. ಒಮ್ಮೆ ಇಲ್ಲಿ ಬಂದು ವಿಸಿಟ್ ಮಾಡ್ರಿ, ಭಾರಿ ಐತಿ. ಬಾಡಿ ಅಂದ್ರೆ ಬಾಡಿ ಐತಿ, ಬಾಡಿ ಅಂದ್ರೆ ಬಾಡಿ.
ಹೋದ್ರೆ ಮುಗೀತು ಮುಗೀತು, ಆಟ ಐತೆ. ಸ್ನೇಹಿತರೆ, ಇವಾಗ ಶಿರಸಿ ಬಂದೀವಿ ಈಗ ಮಾರಿಕಾಂಬ ಟೆಂಪಲ್ಗೆ. ಇಲ್ಲೇನೈತಿ ಗಾಡಿ ಪಾರ್ಕಿಂಗ್ ಮಾಡಿ ಹೊಂಟಿರಿ ದೇವಸ್ಥಾನ ಹೊಂಟಿವತ್ತ. ಈಗ ದೇವಸ್ಥಾನ ತೋರಿಸ್ತೀನಿ ನಿಮಗೆ, ಮಾರಿಕಾಂಬ ದೇವಸ್ಥಾನ ಪೂರ್ತಿಯಾಗಿ. ಅಲ್ಲಿ ಫ್ಯಾಮಿಲಿ ಹೊಂಟ್ರ
ಬಿಡುವಂತ ಜಾಗ ಐತಿ.
ಅಲ್ಪ ಎಲ್ಲೈತಿ. ಇಲ್ಲಿ ಕೈಕಾಲು ಮರಿ ತಕೊಳಕ ವ್ಯವಸ್ಥೆ ಐತಿ ಇಲ್ಲಿ. ಅಲ್ಲಿ ಚಪ್ಪಲ್ ಬಿಡಾಕ ಕೂಡ ವ್ಯವಸ್ಥೆ ಐತ್ರಿ, ಪಾದರಕ್ಷೆಗಳು ಬಿಡಾಕ. ಇಲ್ಲೇನೈತಿ ಪಾರ್ಕಿಂಗ್ ಮಾಡಕ ಕಡೆ ವ್ಯವಸ್ಥೆ ಐತಿ.
ಈ ದೇವಸ್ಥಾನವನ್ನು ಸುಮಾರು 1688ರಲ್ಲಿ ನಿರ್ಮಿಸಲಾಗಿದೆ ಎನ್ನಲಾಗುತ್ತದೆ. ಇಲ್ಲಿ ಇರುವ ದೇವಿಯ ಮೂರ್ತಿಯು ಮರದ ಫಲಕದ ಮೇಲೆ ಚಿತ್ರಿಸಲ್ಪಟ್ಟಿದ್ದು ಅದ್ಭುತವಾದ ಪುರಾತನ ಶೈಲಿಯ ಕಲೆ. ದೇವಿ ಮಾರಿಕಾಂಬಾ ದುರ್ಗಾದೇವಿಯ ಅವತಾರ ಎನ್ನಲಾಗುತ್ತದೆ. ಶಿರಸಿ ಮಾರಿಕಾಂಬಾ ದೇವಿ ಉತ್ತರ ಕರ್ನಾಟಕದ ರಕ್ಷಕಿಯಾಗಿದ್ದು ಸ್ಥಳೀಯರು ತಮ್ಮ ಎಲ್ಲ ಶುಭ ಕಾರ್ಯಗಳ ಮೊದಲು ದೇವಿಯ ದರ್ಶನ ಪಡೆಯುವುದು ಸಂಪ್ರದಾಯವಾಗಿದೆ. ದೇವಿಯು ಮಹಾಮಾರಿ ನಿವಾರಿಣಿ ಎಂದು ಕರೆಯಲ್ಪಡುತ್ತಾಳೆ. ಅಂದರೆ ಜನರ ಕಷ್ಟ, ಕಾಯಿಲೆ ಮತ್ತು ದುಃಖ ನಿವಾರಣೆ ಮಾಡುವ ದೇವಿ. ಇಲ್ಲಿ ಬರುವ ಪ್ರತಿಯೊಬ್ಬ ಭಕ್ತರಿಗೂ ದೇವಿಯ ದರ್ಶನವು ಮನಸ್ಸಿಗೆ ಒಂದು ಶಾಂತಿ ನೀಡುತ್ತದೆ. ಪ್ರತಿ 10 ವರ್ಷಗಳಿಗೊಮ್ಮೆ ನಡೆಯುವ ಮಾರಿಕಾಂಬಾ ಜಾತ್ರೆ ಇಲ್ಲಿ ಅತ್ಯಂತ ವೈಭವದಿಂದ ನಡೆಯುತ್ತದೆ. ಲಕ್ಷಾಂತರ ಜನರು ದೂರ ದೂರಿನಿಂದ ಬಂದು ಭಾಗವಹಿಸುತ್ತಾರೆ. ಈ ವೇಳೆ ಶಿರಸಿ ನಗರವೇ ಭಕ್ತಿ, ಸಂಸ್ಕೃತಿ ಮತ್ತು ಉತ್ಸವದ ಆವರಣವಾಗುತ್ತದೆ. ನೀವು ಶಿರಸಿಗೆ ಬಂದಾಗ ಈ ದೇವಾಲಯಕ್ಕೆ ಒಂದು ಸಲ ಭೇಟಿ ನೀಡಿದರೆ ಸಾಕು, ದೇವಿಯ ಅನುಗ್ರಹವನ್ನು ನೀವು ಖಂಡಿತ ಅನುಭವಿಸುತ್ತೀರಿ.
ಸ್ನೇಹಿತರೆ, ಈಗ ಸಿರ್ಸಿಯಲ್ಲಿ ಮಾರಿಕಾಂಬ ದೇವಿ ಇದು ಮಾಡ್ಕೊಂಡಿದ್ದೀವಿ, ಇದು ದರ್ಶನ ಮಾಡ್ಕೊಂಡ್ ಬಂದೀವಿ. ಒಳಗಡೆ ಕ್ಯಾಮ್ರಾ ಅಲೋ ಇರಂಗಿಲ್ಲ, ಅದ್ರ ಸಂಬಂಧ ಐತಿ ಹೊರಗಡೆ ಅಷ್ಟೇ ವಿಡಿಯೋ ಮಾಡ್ತಾ ಇದೀವಿ. ಅವತ್ರನ ಕೆಲವೊಂದಷ್ಟು ಕ್ಲಿಪ್ಗಳು ಹಾಕಿರ್ತೀವಿ ನೋಡಿ ಸ್ನೇಹಿತರೆ. ದೇವಿ ದರ್ಶನ ಹತ್ರ ತುಂಬಾ ಚೆನ್ನಾಗಿತ್ತು, ಪಾಳೆ ಭಾಳ ಇರಲಿಲ್ಲ, ಬೇಗನೆ ಒಂದು 5-10 ನಿಮಿಷನಾಗ ಪಾಳೆ ಆಯ್ತು. ಶಿರಸಿ ಮಾರಿಕಾಂಬ ದೇವಿಯ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದೀವಿ. ಹೊರಗಡೆ ಬಂದು ಬಜ್ಜಿ ತಿಂದ್ವಿ. ಬಜ್ಜಿ ತಿಂದು ಏನೈತಿ 5 ಬಜ್ಜಿಗೆ 50 ರೂಪಾಯಿ.
ಬಜ್ಜಿ ಹೇಳ್ಕೊಂಡಂಗಿಲ್ರಿ, ಬಿಸಿ ಇಲ್ರಿ,
ಮತ್ತ ಚಾ ಏನೈತಿ 15 ರೂಪಾಯಿ ಒಂದು ಚಾ ರೀ.
ಚಾನು ಹೇಳ್ಕೊಂಡಂಗಿಲ್ರಿ.
ಎಲ್ಲ ಕೂಡ ಒಂದು 125 ರೂಪಾಯಿ ಬಿಲ್ ಆತ್ರಿ. ಚಾ ಬಜ್ಜಿ ತಿಂದು ಈಗ ಹೊರಗಡೆ ಬಂದಿರಿ.
10
ಈಗ ಗೋಕರ್ಣ ಹೊಂಟಿವಿ ಸ್ನೇಹಿತರೆ. ಟೈಮಿಂಗ್ 5:36 ಐತಿ ಟೈಮಿಂಗ್.
ನಾ
ದರ್ಶನ ಹತ್ರ ತುಂಬಾ ಚೆನ್ನಾಗೈತಿ.
ಮುಗೀತಾ?
ಅಪ್ಪಾಜಿಯವ್ರ ಹತ್ರ ಬಗ್ಗೆ ಹೇಳ್ತಾರ್ರಿ. ನೆಕ್ಸ್ಟ್ ಅಜ್ಜ ಕಡೆ ತೋರ್ಸ. ಅಜ್ಜ ದರ್ಶನ ಹೆಂಗಾತ?
ಈ
ಚಲೋ ಆಯ್ತು, ಒಳ್ಳೆ ದೇವಿಯ ಸಂತೋಷ ಆಯ್ತು, ಭಾಳ ಚಲೋ ಆಯ್ತು ದರ್ಶನ ಆಗಿದ್ದು.
ಹೆಂಗ ಅನಿಸ್ತು ದೇವಿ ನೋಡಿ? ಹಾ ಹಾ
ಭಾಳ ನಾವು ಯಾವುದೋ ಪಾಳೆ ಇರಲಿಲ್ಲ, ಎಲ್ಲ ಕ್ವಿಕ್ ದರ್ಶನ ಆಯ್ತು.
ಹಾ
ದರ್ಶನ ಮಾಡಿ ಬಂದು ಹೊರಗೆ ಚಹಾ ಕುಡಿದು ಗಾಡಿ ಪಾರ್ಕಿಂಗ್ ಗಾಡಿ ತೊಗೊಂಡು ಈಗ ಹೊರಗೆ ಬಂದೆವು. ಮತ್ತು ಗೋಕರ್ಣಕ್ಕೆ ಹೋಗ್ತೀವಿ, ಗೋಕರ್ಣಕ್ಕೆ ಹೊಂಟಿವು.
ಹ್ಮ್ ಹಾ
ನೀವು ನಿಮ್ದು ಹೆಂಗ ಅನುಭವ?
ಹಾಯ್, ಸಂತೋಷ.
ಯಾಕಪ್ಪ ನಿಮ್ಮ ದರ್ಶನದ ಅನುಭವ ಹೇಳ್ರಿ.
ಹಾಯ್.
ದರ್ಶನ ಹೆಂಗಾತು?
ಚಲೋ ಆತು.
ಚಲೋ ಆತು,
ದರ್ಶನ ಹೆಂಗಾತು?
ಚಲೋ ಆತು.
ಚಲೋ ಆತು,
ಎಲ್ಲ ಚಲೋ ಆತು, ಚಲೋ ಆತು.
ನಮ್ದು
ಹೆಂಗ
ಸಂತೋಷ ಆತು.
ಭಾಷೆ ಕೇಳಿದ್ರೆ ಚಲೋ ಆತು.
ಹಂಗಾತಂತಲ್ಲ, ಚಲೋ ಆತು.
ಏನ್ ಮಾತಾಡ್ತಾರ? ಚಲೋ ಚಲೋ.
ಇಲ್ಲ, ಸಂಜೆ ಟೈಮ್ದಾಗ ದರ್ಶನ ಹತ್ರ ಭಾರಿ ಆನಂದ ಆಯ್ತು.
ಗೊತ್ತಾಗೈತಿ ಅಲ್ಲಿ ಅವರು ಮಾತಾಡ್ತಾರ. ಈ ಬಾಳು ಬೆಳಗುಂದಿ ಈ ಹನುಮಂತ ಹೋಗ್ಯಾನ ಕಡಿ ಭಾಷೆ ಗೊತ್ತಾಗೈತಿ.
ಕರೆಕ್ಟ್ 5 ಗಂಟೆ ಒಳಗಡೆ ಇದ್ದೀರಿ ದೇವಸ್ಥಾನದಾಗ. ಭಾರಿ ಚಂದ ಎಂತ ದೇವಿ ದರ್ಶನ ಆಯ್ತು, ಭಾರಿ ಖುಷಿ ಆಯ್ತು.
ಚಲೋ ಐತ್ರಿ.
ಒಳಗಡೆ ಹತ್ರ ವಿಡಿಯೋ ಅಲೋ ಇರೋದಿಲ್ಲ, ನಿಮ್ಗೆ ಗೊತ್ತೇ ಐತಿ. ದೇವಸ್ಥಾನ ಒಳಗಡೆ ಐತಿ ವಿಡಿಯೋ ಅಲೋ ಇರೋದಿಲ್ರಿ. ಹಿಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಆದ್ರೆ ಹೊರಗಡೆ ವಿಡಿಯೋ ಮಾಡೈತಿ. ಅದನ್ನ ಕೂಡ ಹಾಕಿನ ಈಗ ಎಂತ ನೋಡಿರ್ತೀರಿ ನೀವು. ಗೋಕರ್ಣ 79 ಕಿಲೋಮೀಟರ್ ಸ್ನೇಹಿತರಿಂದ.
ಒಮ್ಮೆ ನೀವು ವಿಸಿಟ್ ಮಾಡ್ರಿ ಸ್ಟೇಟ್, ಒಮ್ಮೆ ನೀವು ವಿಸಿಟ್ ಮಾಡ್ರಿ.
ಸ್ಟೇಟ್ ಹೋಗತ್ ನೋಡ್ರಿ ಹೇಳ್ತಾನ.
ಇಲ್ಲಿ ಒಂದ್ ಸ್ವಲ್ಪ ರೋಡ್ ಒಂದ್ ಜಾಗಕ್ಕೆ ಆಗಲೇ ನಾವು ವಿಡಿಯೋ ನೋಡ್ ಚಾಲು.
ನಾವಾಗಲೇ ವಿಡಿಯೋ ಚಾನಲ್ ಮಾಡಿದ್ದಿಲ್ಲ, ಒಂದಿಟ್ಟು ಗೂಗಲ್ ಮಿಸ್ಟೇಕ್ ಆಗಿ ನಾವು ಒಂಕಟಂಕ ಹೋಗಿವಿ, ಒಂದ್ ಸ್ವಲ್ಪ ಒಳಗ ಹೊರಗ ಹೋಗಿವಿ.
ಒಂಕ ಟಂಕ ಹೆಂಗ್ ಹೋಗಿರಿ?
ಆಮೇಲೆ ಈಗ ಸುದ್ದ ಆಗೈತಿ. ಇನ್ನೊಂದು ಸ್ನೇಹ ಹಸಿರು ಅದ್ಯಾವ್ದು ನಾವಾಡುವ ನುಡಿಯೇ ಗಂಧದ ಗುಡಿ,
ಕನ್ನಡ ನುಡಿ, ನಾವಾಡುವ ನುಡಿಯೇ ಕನ್ನಡ ನುಡಿ.
ಕನ್ನಡ ನುಡಿ ನುಡಿಯೇ ಕನ್ನಡ ನುಡಿ.
ಓಹೋ ಓಹೋ,
ಗಂಟ್ಲು ಹೋಗೈತ್ರಿ. ಆಗಲೇ ಚಾ ಕುಡ್ತೀನಲ್ರಿ, ಚಾ ಭಾಳ ಇದನ್ನಾಗೈತಿ.
ಏನಾಗೈತ್ರಿ?
10 out of 0 ಸರಿಯಾಗಿಲ್ಲ.
ಸರಿಯಾಗಿರ್ಲಿಲ್ಲ.
ಸರಿ ಆಗಿದ್ದಿಲ್ಲ.
ಆಮೇಲೆ ಬಜ್ಜಿ ಕೊಟ್ಟಾರ್ರಿ, ಬಜ್ಜಿ ಬಿಸಿ ಇರ್ಬೇಕಲ್ರಿ.
ಬಜ್ಜಿ ಆರಿದು ಪೂರ.
ನೀವು ತಿಂದ್ರೆ ತಿನ್ನಂಗೂ ಇಲ್ಲ, ನೀವು ಮುಟ್ಟಿದ್ರೆ ಫುಲ್ ಆಡಿತ್ತು.
ಹ್ಞೂ ರೀ, ಹ್ಞೂ ರೀ,
ಆಮೇಲೆ ಚಾನೇ ಸಕ್ಕರೆನೇ ಇಲ್ಲ.
ಚಾನ ಸಕ್ಕರೆ ಇರಲಿಲ್ಲ. ಅದಕ್ಕಂತಾರ್ರಿ ನಮ್ಮ ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕದ ಊಟ, ಉತ್ತರ ಕರ್ನಾಟಕದ ಬಜ್ಜಿ, ಉತ್ತರ ಕರ್ನಾಟಕದ ಮಂಡಕ್ಕಿ ಸುಸ್ಲಾ, ಉತ್ತರ ಕರ್ನಾಟಕದ ಮಂಡಕ್ಕಿ ಚುರ್ಮುರ್ ಚೋಡಾ ರೀ ಸ್ನೇಹಿತರೆ.
ಚುರುಮುರಿ ಚುರುಮುರಿ ಅಂತಾರಲ್ಲ.
ನಾವು ಉತ್ತರ ಕರ್ನಾಟಕ ಮಂದಿ ಅಂದ್ರೆ
ಆದ್ರೂ ಆದ್ರೂ ವೀಕ್ಷಣೆ ಎಲ್ಲಾ ಕಡೆ ಸೆಟ್ ಆಗ್ಬೇಕು, ಹೊಂದಾಣಿಕೆ ಆಗ್ಬೇಕು.
ಸೆಟ್ ಆಗ್ಬೇಕು. ಹ್ಞೂ, ಹೌದಲ್ರಿ.
ಅನಿವಾರ್ಯ ಪ್ರಸಂಗದಿಂದ ನಾವು ಆ ಚಹಾವನ್ನು ಕುಡಿಯಬೇಕು.
ಕುಡ್ತಾ ಇದೀವಿ.
ಮತ್ತು ಟ್ರಾವೆಲಿಂಗ್ದಾಗ ಹೆಚ್ಚ ಕಡಿಮೆ ಆಗತ್ತೈತಿ.
ನಿಮ್ಗೆ ಹೆಂಗ? ಹಾ,
ನಮ್ಗೆ ಬೇಕತ್ತ ಹಿಂಗ ಬೇಕತ್ತಂದ್ರೆ ಅದು ಸಿಗುದಿಲ್ಲ, ಹೆಚ್ಚ ಕಡಿಮೆ ಆಗ್ತಿರತ್ತೆ ಟ್ರಾವೆಲಿಂಗ್ ಒಳಗೆ. ಹಂಗೆ ಆಗೋದ್ರಿಂದ ನಾವು ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಯಾಕೆ ಇದು ಟ್ರಾವೆಲಿಂಗ್ ನಮ್ಮ ಮನೆ ನಮ್ಮ ಊರು ಎಷ್ಟು ಚಂದ ಇರತಿ ಅಷ್ಟ ಚಂದ.
ಈಗ ನಾನು ಅದೇ ಚಂದ ನೋಡಿ ಸ್ನೇಹಿತರೆ, ಅಷ್ಟ್ ಚಂದ ಐತಿ. ವಾ, ಮಂಜು ಬಿದ್ದೈತಿ ನೋಡ್ರಿ.
ಮಂಜು ಬೀಳುತ್ತೆ, ಮಂಜು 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 ಹೆಂಗ್ ಬೀಳುತ್ತೆ ನೋಡಿ ಇಲ್ಲಿ.
ನೋಡಿ ಸ್ನೇಹಿತರೆ, ವಾ ನೋಡಿ ಸ್ನೇಹಿತರೆ, ವ್ಯೂ ಕಾಣಿಸ್ತೈತಿ ಮಂಜು ಇಲ್ಲಿಕಂದ್ರೆ.
ನೋಡಿ ಹೆಂಗ್ ಹೊಂಟದ ಮಂಜು.
ನೋಡಿ ಸ್ನೇಹಿತರೆ, ಇದು ಘಾಟ್, ಯಾವ ಘಾಟ್ ಗೊತ್ತಿಲ್ಲ, ಒಟ್ಟು ಘಾಟ್,
ಮಂಗ್ಯಾ ಕೂತೈತೆ ನೋಡಿ ಚಿನ್ನ
ಒಟ್ಟು ಘಾಟ್.
ಇಲ್ಲಿ, ಮಂಗ್ಯಾ ಕೂತೈತೆ ಸೈಡ್ ಇಲ್ಲಿ.
ಗೋಕರ್ಣದಲ್ಲಿ ನೋಡಿ ಸ್ನೇಹಿತರೆ, ಮಂಗೆ
ಹಂಗೆ ತಿರುಗಾಡ್ತಾವ ಮಳ್ಯಾಗ ಅವು.
ನೋಡಿ ಸ್ನೇಹಿತರೆ, ಎಷ್ಟ್ ಚಂದ ಐತಿ. ವಾ, ಇಲ್ಲಿ ಗುಡ್ಡ ಕುಸಿತ ಆದ್ರೆ ಏನ್ ಗತಿ?
ರೋಡ್ ಬರುತ್ತೆ ಅಲ್ಲ, ಮತ್ತೇನು ಹಾದಿ ಬಂದಾಗತ್ತಿ, ಹಾದಿ ಹಾದಿ ಬಂದಾಗತ್ತಿ.
ಕರೆಲ್ಲ ಆಗೈತ್ಲೆ, ಆಗೈತಿಲ್ಲ, ಇದು ಮೊನ್ನೆ ಆಗೈತಿ.
ಏನೂ ಆಗಿಲ್ಲ, ಹಂಗೈತಿ ಇರೋದು, ಹಂಗೈತಿ ಇರೋದು.
ಆದ್ರೆ ಬಂದು ಹಾಕೈತಿ. ಯಾರು ಗಾಡಿ ಮ್ಯಾಗ ಬಿತ್ತಂದ್ರೆ ನೋಡಲ್ಲಿ ಪೂರ್ತಿ ಕೆಳಗ.
ಹ್ಞೂ
ಡೇಂಜರ್ ಝೋನ್ 100 ಮೀಟರ್. ನೋಡಿ ಸ್ನೇಹಿತರೆ, ವಾ,
ಯಾಗಳೇ ಏರಾಕತ್ತೈತಿ, ಇಳಾಕತ್ತೈತಿ.
ಕಾಮಗಾರಿ ವಲಯ ಅಂತ.
ಸ್ನೇಹಿತರೆ, 8 ಗಂಟೆಗಿತ್ತು. ಇಲ್ಲಿ ಇದಕ್ಕೆ ಬಂದು ಗೋಕರ್ಣಕ್ಕ. ಗೋಕರ್ಣ ಬಂದ ಬಳಿಕ ಏನೈತಿ, ಇಲ್ಲೆಲ್ಲ ಅಡ್ಡಾಡಿ ತಿರುಗಾಡಿ ಒಂದು ರೂಮ್ ಮಾಡ್ಬೇಕಾರೆ ಬ್ಯಾಸೋ ತೋದ್ರಿಪ್ಪ. ತಿರ್ಗ್ಯಾಡಿ ತಿರ್ಗಾಡಿ ಕಡೆಗೆ ಒಂದು ರೂಮ್ ಮಾಡೀವ್ರಿ.
ಎಷ್ಟು ರೂಮಿಗೆ? 1300 ರೂಪಾಯಿ ರೂಮ್ ಸ್ನೇಹಿತರೆ. ಡಬಲ್ ಬೆಡ್ರೂಮ್ ಐತಿ, ಡಬಲ್ ಇದನ್ನ ಬೆಡ್ ಸ್ನೇಹಿತರೆ. ಒಟ್ಟು ಒಳ್ಳೆ ಸೌಕರ್ಯ ಐತಿ. ಒಂದು ರೂಮ್ ಸಿಕ್ತು, ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಊಟ ಒಂದು ಎಷ್ಟು ಊಟ ಬಿಲ್ ಒಂದು ಎಷ್ಟು 400 ರುಪೀಸ್ ಸ್ನೇಹಿತರೆ. ನಾವು ಚಪಾತಿ ಊಟ ತೊಗೊಂಡು, ಉದಯ ಏನೈತಿ ಮಸಾಲೆ ದೋಸೆ ತೊಗೊಂಡ, ಅವಾರು ಮತ್ತು ನಮ್ಮ ದೊಡ್ಡವ್ವ ಅಪ್ಪಾಜಿ ಏನೈತಿ ಇದನ್ನ ತೊಗೊಂಡ್ರು, ಅನ್ನ ತೊಗೊಂಡ್ರು. ರೈಸ್ ಪ್ಲೇಟ ಎಲ್ಲ ಕೂಡ 400 ರೂಪಾಯಿ ಆಯ್ತು. ಆದ್ರೆ ರೈಸ್ ಹೇಳ್ತೀನಿ, ನಮ್ಮ ಜಮಖಂಡಿ ಬಾಗಲಕೋಟೆ ನಮ್ಮ ಉತ್ತರ ಕರ್ನಾಟಕ ರೈಸ್ ಐತಲ್ಲ, ಆ ರೀತಿ ಇಲ್ಲೇ ಇಲ್ಲ. ದಪ್ಪ ಅಕ್ಕಿ ರೈಸ, ದಪ್ಪ ಅಕ್ಕಿ ರೈಸ. ನಮ್ಮ ಕಡೆ ನಾವು ಸಣ್ಣ ಅಕ್ಕಿ ಅನ್ನ ತಿಂದಿರ್ತೀವಿ. ದಪ್ಪ ಅಕ್ಕಿ ಅನ್ನನ ನಮ್ಗೆ ಒಂಥರ ಆತು. ಅದು ಹೊಟ್ಟೆ ಏನು ಬಿರ್ಸಾಕತ್ತು, ಒಂಥರ ಬಿರ್ಸು ಬಿರ್ಸು ಅನ್ನಿಸ್ತು. ಹೊಟ್ಟೆ ಏನು ಬಿರ್ಸಾಕತ್ತಂತ ಸ್ವಲ್ಪ ಸ್ವಲ್ಪ ತಿಂದ್ವಿ, ಅನ್ನ ವೇಸ್ಟ್ ಮಾಡಬಾರತ್ತ. ಸ್ನೇಹಿತರು ನೋಡ್ರಿ, ಇಲ್ಲಿ ರೂಮ್ ಮಾಡಿವ್ರಲ್ಲೇ. ಇಲ್ಲಿ ನೋಡ್ರಿ ಎಷ್ಟು ಚಂದ ಐತಿ ರೂಮ್ ಅದು. ಇಲ್ಲಿ ಸ್ಟೇ ತೋರಿಸ್ತೀನಿ ನಿಮಗೆ. ಮಂಜು ಯಾಕಾತದು?
ಇದು ನಮ್ಮ ರೂಮ.
ನಮ್ಮ ರೂಮ್ ರೀ ಇದು. ಡೇ 1 ಇವತ್ತು ಎಂಡ್ ಮಾಡ್ತೀನತ್ತ. ಇನ್ನೂ ವಿಡಿಯೋಗಳು ಬರ್ತಾವು, ಡೇ 2 ಮತ್ತು ಡೇ 3, ಡೇ 4 ಎಲ್ಲ ವಿಡಿಯೋ ಬರ್ತಾವೆ ಸ್ನೇಹಿತರೆ.
ಯಾಕಪ್ಪ ಫೋಟೋ.
ಇವತ್ತಿನ ಡೇ ಎಂಡ್ ಮಾಡ್ತೀನತ್ತ. ಗೋಕರ್ಣಕ್ಕೆ ಹೋಮ್ ಸ್ಟೇ ಮಾಡಿವಿ ಇಲ್ಲಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈ ವಿಡಿಯೋನಂತೆ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರಗಳು ಸ್ನೇಹಿತರೆ. ಓಂ ಗಂ ಗಣಪತಿ ನಮಃ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸದಾಗಿ ಬಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋನಿಗೆ ಮತ್ತೆ ಬರ್ತೀನತ್ತ. ಧನ್ಯವಾದಗಳು.